ನೈಟ್ಗೆ.
ಕೇರಳ ತೆಲುಗು.
ಏ ಕರ್ನಾಟಕ, ಕರ್ನಾಟಕ.
ಕರ್ನಾಟಕ.
Hi hi. ಅಂದ್ರೆ ಎಷ್ಟು ಡೇಟ್ಸ್ ಬಿಟ್ಟಿರುತ್ತೆ ಅಂದರೆ. ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆಲ್ ಫೈನ್, ಆಲ್ ಓಕೆ ಅಂತ ಅನ್ಕೊತೀನಿ. ಆ್ಯಂಡ್ ಗಾಯ್ಸ್, ಇದು ನನ್ನ Firstvlog ಆಗಿರುತ್ತೆ ಯೂಟ್ಯೂಬಲ್ಲಿ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು the name is Amith ಅಂತ ಗಾಯ್ಸ್. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸ್ಟಾಪ್ ಮಾಡೋಣ. हाँ, मेरे पास है, चलेगा, वेट करो. Guys, actually Saudi national day ಇರೋದ್ರಿಂದ ಇವತ್ತು ಈ ವಾರ ಪೂರ್ತಿ ಇವೆಂಟ್ಸ್ ಇರುತ್ತೆ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಅದು ಎಲ್ಲರೂ ಕಾಲೇಜ್ ಬಂಕ್ ಮಾಡಿ ಹೋಗೋದು ನೋಡಿದ್ರೆ, ನಾವು ಆಫೀಸ್ ಬಂಕ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ನಮ್ಮ ಜೊತೆ ನೋಡಿ ನಮ್ಮ ಫ್ರೆಂಡ್ ಗೋಕುಲ್ ಬರ್ತಾ ಇದ್ದಾರೆ. ಹೇ ಗೋಕುಲ್, आप कॉलेज बंक करेगा, ऑफिस कब से बंक करने को चालू कर दिया? ಹಾಯ್. ಈಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಕೆಳಗೆ. ಪ್ರಚನೆ ಶಿವಣ್ಣ, ಪ್ರಚನೆ ಶಿವಣ್ಣ. This is Prithviraj hero. Hi hi. ಇಂದ ಹಿಂಗೆ ಹೋದ್ರೆ ಈ ಕಡೆ ನಮಗೆ ಎಕ್ಸಿಟ್ ಇದೆ. ವ್ಯೂ ಹೆಂಗಿದೆ? ಇದು ಹೊರಗಡೆ ವ್ಯೂ. ಇದು ಒಂಥರ ಬುರ್ಜ್ ಖಲೀಫಾ ಥರ ಸೌದಿಯಲ್ಲಿ ನಮಗೆ. ಬನ್ನಿ, ಆ ಕಡೆ ರೋಡ್ ಕ್ರಾಸ್ ಮಾಡಬೇಕು, ಹೋಗೋಣ. ಗೈಸ್, ನಮ್ಮ ಕಂಪ್ನಿ ಗಾಡಿ ಇದೆ, ಅದರಲ್ಲೇ ಹೋಗ್ತೀವಿ ನಾವೀಗ. ಇದೆ ನೋಡಿ ನಮ್ಮ ಕಂಪ್ನಿ ಗಾಡಿ, 4x4. Traffic guys. So ಇವಾಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ Airshow ನೋಡೋಕ್ಕೆ ಗೈಸ್. ಆಯ್ತು, ನಾನು ಅವಾಗಲೇ ಹೇಳಿದ್ನಲ್ಲ ಈ ರೋಡ್ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ನೋಡಿ ಅಲ್ಲಿಂದ ಅಲ್ಲಿವರೆಗೂ. ಸೊ ನಾವು ಎಷ್ಟು ದೂರ ಪಾರ್ಕ್ ಮಾಡಿ ಬಂದಿದ್ದೀವಿ ಅಂತ ನೀವೇ ನೋಡಿದ್ರಲ್ಲ. ನೋಡಿ ನೋಡಿ ಎಷ್ಟು ಕಾರ್ ಇದೆ, ಫುಲ್ಲು ಬ್ಲಾಕ್ ಅನ್ಕೊಳ್ಳಿ. ಈಗ Airshow ಸ್ಟಾರ್ಟ್ ಆಗುತ್ತೆ, ಸೊ ಅದನ್ನ ತೋರಿಸ್ತೀನಿ ನಿಮಗೆ, ಬನ್ನಿ. ಸದ್ಯ ಗೈಸ್ ಇವತ್ತು ಯಾಕೋ ಶೆಕೆ ಆಗ್ತಾ ಇಲ್ಲ. ಇಲ್ಲ ಅಂದ್ರೆ ಈ ಥರ ನಡೆಯೋಕ್ಕೂ ಆಗಲ್ಲ, ಅಷ್ಟು ಬೆವ್ತು ಗಿವ್ತು ಹೋಗ್ಬಿಡ್ತೀವಿ. ಎಲ್ಲೆಲ್ಲಿಂದ ನೀರು ಬರುತ್ತೆ ನಮಗೆ ಗೊತ್ತಿಲ್ಲ. ಇಲ್ಲಿ ಇವ್ರು ಬರ್ತಾ ಇದ್ರಲ್ಲ, ಇವ್ರು ಶ್ರೀಲಂಕಾ ಅವರು, ಸೆಲ್ವ ರಸ ಅಣ್ಣ ಅಂತ. ಹಾಯ್ ಬೋಲೋ, ಹಾಯ್.
ಹಾಯ್.
ಹಾ, ಓಕೆ. ಬಂದ್ಬಿಟ್ಟು ಡೇಟ್ಸ್ ಗಿಡ ಗೈಸ್. ಸೀಸನ್ ಇಲ್ಲ ಈಗ. ಸೀಸನ್ ಇದ್ದಾಗ ಎಷ್ಟು ಡೇಟ್ಸ್ ಬಿಟ್ಟಿರುತ್ತೆ ಅಂದರೆ ಗೈಸ್, ಡೈರೆಕ್ಟ್ ಇಲ್ಲಿಂದನೇ ತಿನ್ಬೋದು. ನೋಡಿ, ಇದು ಬಂದ್ಬಿಟ್ಟು ಕಾರ್ನಿಷ್ ಏರಿಯಾ. ಈಗ ಇಲ್ಲೇ Airshow ಇರೋದು ಗೈಸ್. ಸಖತ್ತಾಗಿ ಕಾಣತ್ತೆ ನೋಡ್ರಿ ಅಂತೆ. ಹೋಗ್ತಾ ಇದೀವಿ ನೋಡಿ ಗೈಸ್. ತುಂಬ ಇಲ್ಲೊಬ್ರು ನಮ್ಮ ಕೊಲೀಗ್ ಇದ್ದಾರೆ, ಅವ್ರಿಗೆ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಯಾರು ಅಂತ ನೋಡಿ.
Is my colleague.
Hi hi.
<laughs> Still I did not told. Say hi to my YouTube channel.
Hi hi hi.
<laughs> Full ಅವರಿಗೂ ನರ್ವಸ್ ಗೈಸ್. ಸ್ಟಾರ್ಟ್ ಆಯಿತು ನೋಡಿ. ಸಲ್ವಣ್ಣ, ऊपर ऊपर देखो देखो. ಇದು ನೋಡಿ ಗೈಸ್, ಸೌಂಡ್. ಈ ಸೌಂಡ್ ನೋಡಿ, ಎಲ್ಲ ಫೈಟರ್ ಜೆಟ್ಸ್ ಬರ್ತಾನೆ ಇರತ್ತೆ. ಫೈನಲಿ ಗೈಸ್, ಎಲ್ಲ ಮುಗೀತು. ಈಗ ಹೋಗ್ತಾ ಇದ್ದೀವಿ ನಮ್ಮ ಗಾಡಿ ಹತ್ರ. ಸೊ ಸಿಗೋಣ ಗೈಸ್ ನಿಮಗೆ. ಟ್ರಾಫಿಕ್ ಇದೆ, ಅದಕ್ಕೆ ಸುಮ್ಮನೆ ಸ್ಲೋ ಆಗಿ ಹೋಗ್ತಾ ಇದೀವಿ ನಾವು. ನಾವು ಪಾರ್ಕ್ ಮಾಡಿರೋ ಗಾಡಿನೂ ಎಷ್ಟು ದೂರ ಇದೆ ಅಂದರೆ ಒಂದು 600 to 700 meters ಇದೆ. ಸೊ ಅಲ್ಲಿವರೆಗೂ ಹೋಗ್ತಾ ಮೆಲ್ಲಕ್ಕೆ ಹೋಗ್ತೀವಿ, ಆಮೇಲೆ ಆರಾಮಾಗಿ ಹೋಗ್ಬೋದು. ಟ್ರಾಫಿಕ್ ತೋರಿಸ್ತೀನಿ ನಿಮಗೆ ಎಷ್ಟು ಟ್ರಾಫಿಕ್ ಇದೆ ಅಂತ. ಇದು ಬಂದು ಬ್ಯಾಂಕ್ ಅಂತೆ ನೋಡಿ, ಎಷ್ಟು ಮೇಲಿದೆ, ಎಷ್ಟು ಮೇಲೆ ಬ್ಯಾಂಕ್ ಇದೆ ಅಂತೆ. ನಮ್ಮ ಕಾಸು ಗೀಸ್ ಏನಾರು ಆಯಿತು ಅಂದರೆ ಅಷ್ಟು ಮೇಲೆ ಹೋಗ್ಬೇಕಾ ನಾವು ಅವ್ರಿಗೆ ಕೇಳೋಕ್ಕೆ? ಕಮೆಂಟ್ ಮಾಡಿ ಗೈಸ್, ಏನಂತೀರ ನಮಗೆ. ಇಲ್ಲೊಂದು ಟಾಸ್ಕ್ ಕಂಪ್ಲೀಟ್ ಆಗಿದೆ. ಏನು ಅಂದರೆ ನಮ್ಮ ಸೆಲ್ವಂ ಬೈದು ಮಾರ್ನಿಂಗಿಂದ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ತಾನೆ ಇದ್ವಿ 3-4 ಸಲ. ಕ್ಯಾಶ್ ಬ್ಯಾಕ್ ಮಾತ್ರ 4 ಸಲ ಬಂತು, ಒಂದು 30 ರಿಯಾಲು. ಬಟ್ ಇವ್ರದ್ದು ಇವಾಗ ಸಕ್ಸಸ್ ಆಗಿದೆ ನೋಡಿ ಗೈಸ್.
पूरा नेट में
ನೋಡಿ ಗೈಸ್, ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ವಿ. ಬಟ್ ಈ ಕಡೆ ಹೆವಿ ಸ್ಪೀಡಲ್ಲಿ ಇದ್ದಾರೆ ಗಾಡಿಗಳು. ನಾವು ಎಲ್ಲಿ ಹೋಗೋದು? 5 ನಿಮಿಷ ಆಗತ್ತೆ ಅಂತ ನೋಡಿ ಎಷ್ಟು ಸ್ಪೀಡ್ ಇದೆ. ನಾವು ಹೋಗ್ತೀವಿ ಆ ಕಡೆ ನೋಡಿ, ಎಲ್ಲರೂ ದಾಟ್ತಾ ಇದ್ದಾರೆ ಆ ಕಡೆಯಿಂದ ಈ ಕಡೆ. ಈ ಕಡೆ ಅಂತೂ ಹೆವಿ ಸ್ಪೀಡ್.
चार्ज
ಸೆಲ್ವಣ್ಣ ಬೋಲು ನೈಟಿಗೆ.
நைட்டு லைக் பண்ணாதங்கன்னு சொல்கிறோம்.
ಫೈನಲಿ ಗೈಸ್, ಆ ರೋಡು ಎಲ್ಲ ಕ್ರಾಸ್ ಮಾಡ್ಕೊಂಡು ಬಂದ್ವಿ. ಇನ್ನೇನು ಗಾಡಿ ಹತ್ರ ಬಂದ್ವಿ.
ஹாய் ஹாய், இவர் தான் எங்கட Amith பாய், இவர் தான் எங்கட Amith பாய், India man, Kerala Telugu, Karnataka, Hindu Hindu Hindu.
ಏ ಕರ್ನಾಟಕ Karnataka. ಹಾ ಬಾದ್ಮೆ ಹಾ ಹಿಂದೂ.
इसका मालिक ना
ಫೈನಲಿ ರೀಚ್ ಆದ್ವಿ ನಮ್ಮ ಕಾರ್ ಹತ್ರ.
வேற எங்கே
ಸೊ ಹೋಗ್ತಾ ಇದೀವಿ.
ए कार है ना इधर में।
ಥೋಡಾ ಪಾನಿ ಇದೆ, ಥೋಡಾ. Thank you.
ഗ്യാസിന്റെ വല്ലാന്നോ?
बहुत गर्म है ना?
അങ്ങനെ പറഞ്ഞു, പക്ഷെ അതേ ടൈം.
वो हम लोग बीच का पानी है ये।
ഇന്ന് ഫുഡ് കറക്റ്റ് ആയില്ല.
पीछे है। रंजीत भाई।
അവിടെ വാ, എന്നിട്ട് ആരുടെയും
हाँ, मेरा यूट्यूब चैनल में हाई करो।
नहीं, मेरा वीडियो
വന്നിട്ട് അവിടെ ആരുമില്ലേ? റനീഷേട്ടൊന്നും ഇല്ലേ?
लाइक, सब्सक्राइब, शेयर।
Like, subscribe.
കുഴപ്പമില്ല, ഉറപ്പാ.
പോടാ, കൊണ്ടു.
ಗೈಸ್, ಜಸ್ಟ್ ನಾವು ರೂಮಿಗೆ ಬಂದೆ. ಫುಲ್ಲು ಸ್ಟ್ರೈನ್ ಗೈಸ್, ಆ ಟ್ರಾಫಿಕ್ಕು ಅದು ಇದು ಯಪ್ಪ, ಫುಲ್ಲು ಸ್ಟ್ರೈನ್ ಗೈಸ್ ಒಂಥರ. ಬಟ್ ಇವತ್ತು ಏನು ಆ್ಯಕ್ಚುಲಿ ಅಂದರೆ ಗೈಸ್, ಫುಲ್ಲು ಕೋಲ್ಡ್ ಥರ ಇತ್ತು, ಫುಲ್ ಗಾಳಿ ಇತ್ತು, ಸೆಕೆ ಅಂತ ಇರಲಿಲ್ಲ. ಸೆಕೆ ಇತ್ತು ಅಂದರೆ ಹೊರಗೆ ಹೋಗೋಕ್ಕಾಗಲ್ಲ ಗೈಸ್, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಎಲ್ಲೆಲ್ಲಿಂದ ನೀರು ಬರುತ್ತೆ ಒಂಚೂರು ಗೊತ್ತಾಗಲ್ಲ. ಬಟ್ ಇವತ್ತು ನನಗೆ ಡಿಸ್ಗಸ್ಟಿಂಗ್ ಅನ್ಸುತ್ತೆ, ಫುಲ್ಲು ಕೋಲ್ಡ್ ಥರ ಇತ್ತು ವೆದರೆಲ್ಲ. ಸೊ ಗೈಸ್, ಫುಲ್ಲು ಸ್ಟ್ರೈನ್, ಒಂಥರ ಸ್ಟ್ರೈನ್ ಆಗಿದೆ ಹೊರಗಡೆ ಹೋಗಿದ್ದಕ್ಕೆ. ಬಂಕಿಂಗೆಲ್ಲ ಮಾಡ್ಕೊಂಡು ಹೋಗಿದ್ದೆ ಆಫೀಸಿಂದ. ಸೊ ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ guys, the name is Amith, signing off. Meet you in the next vlog and bye bye guys.